Hello, good evening friends, welcome to my channel Astro Kannadiga. Yes friends, ಇವತ್ತು ಈ ಒಂದು ಕೈ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಕೈನ ವಿಶೇಷ ಏನು ಅಂತ ನೀವು ಕೇಳ್ತಾ ಆ, ಏನಿರ್ಬೋದು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಸೊ ವಿಶೇಷ ತುಂಬಾ ಇದೆ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ ಅಂತ ತಿಳಿಸ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಸೊ ಸ್ಪೆಷಲಿ ಈ ಒಂದು ಕೈಯಲ್ಲಿ ವಿಶೇಷವಾದಂತ ಒಂದು ಸಿಂಬಲ್ಸ್ ನಮ್ಗೆ ಏನ್ ಕಾಣ್ತಾ ಇದೆ ಅಂದ್ರೆ, ನೋಡಿ ಇಲ್ಲಿ ಈ ರೀತಿ ಈ ರೀತಿ ಇರುವಂತ ರೇಖೆಗಳು, ಅಂದ್ರೆ ಅಡ್ಡ ರೇಖೆಗಳು ಶನಿ ಪರ್ವತದ ಮೇಲೆ ಕಾಣ್ತಾ ಇರೋದನ್ನ ಕಾಣಿಸುತ್ತೆ. ನೋಡಿ ಸ್ಪೆಷಲಿ ನೋಡಿ ಇಲ್ಲಿಂದ ಒಂದು ಅಡ್ಡ ರೇಖೆ, ಇದು ಹಾರ್ಟ್ ಲೈನ್ ಇದೆ, ಹೆಡ್ ಲೈನ್ ಇದೆ, ಲೈಫ್ ಲೈನ್ ಇದೆ. ಇದರ ಪದ- ಇದರ ಹೊರತಾಗಿ ಅಡ್ಡ ರೇಖೆಗಳು ನೋಡಿ ಇಲ್ಲಿ ಒಂದಿದೆ, ಮತ್ತೆ ಇಲ್ಲಿ ಒಂದು ಬ್ರಾಂಚ್ ಆಗಿದೆ, ಈ ಕಡೆ ಒಂದು, ಈ ಕಡೆ ಒಂದಿದೆ, ಹೀಗೆ ಇರೋದನ್ನ ಕಾಣಿಸ್ತಾ ಇದೀವಿ. ಇದನ್ನ ನಾವು ಲೈನ್ ಆಫ್ ಯಾವುದು ಗ್ರಿಡಲ್ ಆಫ್ ವೀನಸ್ ಅಥವಾ ಆ, ಶುಕ್ರ ವಲಯ ಅಂತ ಕರಿತೀವಿ. ನೋಡಿ ಯಾರಿಗೆ ಈ ರೀತಿ ಈ ಬೆರಳಿಂದ ಈ ಬೆರಳ ಒಳಗೆ ಶುಕ್ರ ವಲಯ ಇರುತ್ತೆ. ಇದು ನೋಡಿ ಶುಕ್ರ ವಲಯ ಇರುವಂತದ್ದು ಬ್ರೇಕ್ ಬ್ರೇಕ್ ಆಗಿ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ನೋಡಿ ಇಲ್ಲಿ ಬ್ರೇಕ್ ಆಗಿದೆ, ಮತ್ತೆ ಇಲ್ಲಿಂದ ಇಲ್ಲಿ ಬ್ರೇಕ್ ಆಗಿದೆ, ಹೀಗಿದೆ. ಸೊ ಇದು ಬ್ರೇಕ್ ಆಗಿರೋದು ಎಮೋಷನಲ್ ಇನ್ಸ್ಟೇಬಿಲಿಟಿಯನ್ನ ತೋರಿಸುತ್ತೆ. ಅಂದ್ರೆ ತುಂಬಾ ಎಮೋಷನಲ್ ಡಿಸ್ಟರ್ಬ್ ಆಗೋದು, ಭಾವನಾತ್ಮಕವಾಗಿ ತುಂಬಾ ಡಿಸ್ಟರ್ಬ್ ಆಗುವಂತದ್ದನ್ನ ಆಗುತ್ತೆ. ಸಣ್ಣ ಪುಟ್ಟ ವಿಚಾರಗಳಿಗೂ ತುಂಬಾ ಜೋ ತುಂಬಾ ಜಾಸ್ತಿ ರಿಯಾಕ್ಟ್ ಆಗುವಂತದ್ದನ್ನ ಕಾಣಿಸುತ್ತೆ. ಅದು ಸಣ್ಣದೇ ಆಗಿರುತ್ತೆ, ಒಂದು ಇವೆಂಟ್ ಸಣ್ಣದಾಗಿರುತ್ತೆ, ಅದಕ್ಕೆ ತುಂಬಾ ಹೆಚ್ಚಿನ ಪ್ರತಿಕ್ರಿಯೆ ಕೊಟ್ಟು ಕೆಲವು ಸಾರಿ ಕೆಲವು ಸಾರಿ ಅವರ ಒಂದು ಮನೆಯವರ ನೆಮ್ಮದಿಯನ್ನ ಒಂದು ಕಡಿಮೆ ಮಾಡುವಂತ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ಇವರು ಸಣ್ಣ ಪುಟ್ಟ ವಿಚಾರಗಳಿಗೆ ತುಂಬಾ ಜಾಸ್ತಿ ರಿಯಾಕ್ಟ್ ಮಾಡೋದನ್ನ ಕಡಿಮೆ ಮಾಡಬೇಕು ಅಂತ ಹೇಳ್ಬೋದು. ಸೊ ಅದು ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇನ್ನ ನನ್ನ ಒಂದು ವಿಡಿಯೋದಲ್ಲಿ ನಿಮಗೆ ಬಹಳಷ್ಟು ವಿಡಿಯೋ ತಿಳಿಸಿದ್ದೀನಿ. ನೋಡಿ ಹೆಡ್ಲೈನ್, ಈ ಹೆಡ್ಲೈನ್ ಮೇಲೆ ನಿಮಗೆ ಬಹಳಷ್ಟು ಇನ್ಫ್ಲೂಯೆನ್ಸ್ ಲೈನ್ಗಳು, ಅಡ್ಡ ರೇಖೆಗಳನ್ನ ನಾವು ಕಾಣ್ತಾ ಇದೀವಿ. ನೋಡಿ ಇಲ್ಲಿ ಇಷ್ಟು ಅಡ್ಡ ರೇಖೆಗಳಿರೋದನ್ನ ಕಾಣಿಸ್ತಾ ಇದೆ. ಸೊ ಈ ರೀತಿ ಹೆಚ್ಚಿನದಾಗಿ ಅಡ್ಡ ರೇಖೆಗಳಿದ್ದಾಗ ನೋಡಿ ಇಲ್ಲಿನೂ ಸಹ ಈ ರೀತಿ, ಈ ರೀತಿ, ಈ ರೀತಿ ಅಡ್ಡ ರೇಖೆಗಳನ್ನ ಕಾಣ್ತಾ ಇದೆ. ಈ ರೀತಿ ತುಂಬಾ ಹೆಚ್ಚಿನ ಅಡ್ಡ ರೇಖೆಗಳಿದ್ದಾಗ ಸೆಲ್ಫ್ ಡಿಸಿಷನ್ ತಗೊಳ್ಳೋದಕ್ಕೆ ಆಗೋದಿಲ್ಲ. ನಾನೇನು ತಿಳ್ಕೊಂಡು ನಾನೇನ್ ಮಾಡ್ತಾ ಇದೀನಿ, ತನ್ನ ಬಗ್ಗೆ ತನಗೆ ಸಂಪೂರ್ಣವಾದಂತ ಒಂದು ಕಾನ್ಫಿಡೆನ್ಸ್ ಇರೋದಿಲ್ಲ. ಬೇರೆಯವರು ಹೇಳಿದ್ದನ್ನ ಕೇಳ್ಕೊಂಡು ಇರ್ಬೇಕಾದಂತ ಪ್ರಸಂಗ ಎದುರಾಗುತ್ತೆ. ಸೊ ಹಾಗಾಗಿ ಇವ್ರಿಗೆ ಸ್ಟೇಬಿಲಿಟಿ ಅಂದ್ರೆ ತು- ತುಂಬಾ ಒಂದು ಆತ್ಮವಿಶ್ವಾಸದ ಕೊರತೆಯ ಸಹ ಕಾಣುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್.
ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ವಿಚಾರ ಏನಂದ್ರೆ ನೋಡಿ, ಇವರು ಹಾರ್ಟ್ ಲೈನ್ ಅಲ್ಲಿ ದ್ವೀಪದ ಚಿಹ್ನೆಗಳು ತುಂಬಾ ಸ್ಟ್ರಾಂಗ್ ಆಗಿ ಮೂಡಿರೋದನ್ನ ಕಾಣಿಸುತ್ತೆ. ನೋಡಿ, ಹಾರ್ಟ್ ಲೈನ್ ಅಲ್ಲಿ ದ್ವೀಪದ ಚಿಹ್ನೆಗಳು ತುಂಬಾ ಒಂದು ಒಂದು ನೆಗೆಟಿವಿಟಿನ ಕೊಡುತ್ತೆ ಅಂತ ಹೇಳ್ಬೋದು. ಅಂದ್ರೆ ವ್ಯಕ್ತಿಗೆ ಯಾವುದೇ ಒಂದು ಭಾವನೆಯಲ್ಲಿ ಸಿಕ್ಕಾಕೊಂಡು ಅದರಲ್ಲೇ ಒದ್ದಾಡುವಂತ ಸ್ಥಿತಿ ಇರುತ್ತೆ. ಅಂದ್ರೆ ಭಾವನೆಗಳಲ್ಲೇ ಗೊಂದಲ ಇರುತ್ತೆ ಇವ್ರಿಗೆ ಅಂತ ಹೇಳ್ಬೋದು. ಸೊ ಗೊಂದಲ ಬಹಳಷ್ಟು ಒಂದು ಭಾವನೆಗಳಲ್ಲಿ ವಿರಸವನ್ನ ತುಂಬಾ ಎಮೋಷನ್ ಅಂದ್ರೆ ಸಣ್ಣ ಪುಟ್ಟ ವಿಚಾರಗಳಿಗೂ ತುಂಬಾ ಡಿಪ್ರೆಷನ್ಗೆ ಹೋಗುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಭಾವನಾತ್ಮಕ ವಿಚಾರಗಳಲ್ಲಿ ಆದಷ್ಟು ಇವರು ಮೈಂಡ್ ಅನ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇದು ಈ ಎರಡನೇದಾಯ್ತು. ಇನ್ನು ಮೂರನೇದು ಬಂದ್ರೆ ನೋಡಿ, ಜೀವನ ರೇಖೆ. ನೋಡಿ, ಜೀವನ ರೇಖೆ ಹೀಗಿದೆ, ಇಲ್ಲಿ ಕಟ್ಟಿದೆ, ಮತ್ತೆ ಇಲ್ಲೊಂದು ಕಟ್ಟಿದೆ, ಮತ್ತೆ ಇಲ್ಲಿಂದ ಸರಾಗವಾಗಿ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಸಾರಿ, ನೋಡಿ, ಜೀವನ ರೇಖೆ ಆಲ್ಮೋಸ್ಟ್ ಇಲ್ಲಿವರೆಗೂ ತುಂಬಾ ಆ, ಒಂದು ನೋಡಿ ಈ ತರ ಈ ತರ ಈ ತರ ಅಡ್ಡ ರೇಖೆಗಳ ಜೊತೆಗೆ ಸಣ್ಣ ಪುಟ್ಟ ಐಲ್ಯಾಂಡ್ ಸಿಂಬಲ್ ಈ ತರ ಇರೋದ್ರಿಂದ ಸರಿಸುಮಾರು ಇವರ ಒಂದು ಇಪ್ಪತ್ತೆಂಟು ಮೂವತ್ತರ ಆಸುಪಾಸಿನವರೆಗೆ ಲೈಫು ತುಂಬಾ ಸ್ಟ್ರಗಲ್ ಇರೋದನ್ನ ಕಾಣಿಸುತ್ತೆ. ಸೊ ಇಲ್ಲಿ ಎಸ್ ನೋಡಿ, ಈ ಒಂದು ಏಜ್ಗೆ ಮೂವತ್ತೈದು ವರ್ಷ ಅಂತ ಹೇಳ್ಬೋದು. ಸೊ ಮೂವತ್ತೈದು ವರ್ಷ ಅಥವಾ ಇಲ್ಲೊಂದು ಇಪ್ಪತ್ತೆಂಟು ವರ್ಷದಲ್ಲಿ ಮೇಲ್ಮುಖ ರೇಖೆ ಹೋಗ್ತಾ ಇದೆ. ಅದ ನಂತರ ಒಂದು ಮೂವತ್ತು ಮೂವತ್ತೈದರ ಆಸುಪಾಸಲ್ಲಿ ಮೇಲ್ಮುಖ ಹೋದಂತ ರೇಖೆ ಹೋಗ್ತಾ ಇದೆ. ಇದರ ಅರ್ಥ ಈ ಒಂದು ಪೀರಿಯಡ್ ಇಂದ ಇವರ ಲೈಫ್ ತುಂಬಾ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನ ನೋಡಿ, ಈ ಒಂದು ರೇಖೆಯನ್ನ ಕಾಣ್ತಾ ಇದೀವಿ ನಾವು. ಯಾರಿಗೆ ಶುಕ್ರ ಪರ್ವದಿಂದ ಒಂದು ರೇಖೆ ಹೋಗಿ ನೇರವಾಗಿ ಗುರು ಪರ್ವತವನ್ನ ತಲುಪಿರೋದನ್ನ ಕಾಣಿಸುತ್ತೆ. ಈ ರೀತಿ ಇದ್ದಾಗ ವ್ಯಕ್ತಿ ಬಹಳಷ್ಟು ಅದ್ಭುತವಾದಂತ ಹಣಕಾಸನ್ನ ಹೊಂದುವಂತ ಸಾಧ್ಯತೆ ಇರುತ್ತೆ. ಅದು ಶುಕ್ರ ಅಂದ್ರೆ ತನ್ನ ಇವರು ಹೆಣ್ಣಾಗಿರೋದ್ರಿಂದ ಅವರ ಗಂಡನಿಂದ, ಅವರ ಒಂದು ಮನೆಯವರಿಂದ ಈ ಒಂದು ಉತ್ತಮವಾದಂತ ಜೀವನವನ್ನ ಕಾಣೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ನೋಡಿ, ಈ ಒಂದು ಲೈನ್ಗಳು ಅಷ್ಟೇ ಸಾಂಸಾರಿಕ ಜೀವನದಲ್ಲಿ ತೃಪ್ತಿಯನ್ನ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಆ, ಮತ್ತೆ ಭಾಗ್ಯರೇಖೆ ನೋಡಿ, ಇಲ್ಲಿ ಒಂದು ಭಾಗ್ಯರೇಖೆ ಇದೆ, ಇಲ್ಲಿಗೆ ಸ್ಟಾಪ್ ಆಗಿದೆ. ಮತ್ತೆ ಇಲ್ಲಿಂದ ಒಂದು ಭಾಗ್ಯರೇಖೆ ಹೋಗ್ತಾ ಇರೋದು, ಅದು ಸಪೋರ್ಟಿವ್ ಭಾಗ್ಯರೇಖೆ ಇನ್ನೊಂದಿದೆ. ಮತ್ತೆ ಇಲ್ಲಿ ಡಿಡಕ್ಷನ್ ಆಗಿ ಇಲ್ಲಿಂದ ಇನ್ನೊಂದು ಹೋಗುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಇವರ ಒಂದು ಹಣಕಾಸಿನ
सिर्फ एक रुपए में खेलो अपना।
ಸ್ಥಿತಿ ಬಹಳ ಒಂದು ಉತ್ತಮ ರೀತಿಯಲ್ಲಿ ಆಗುವಂತ ಸಾಧ್ಯತೆಗಳು ಇದೆ ಅಂತ ಹೇಳ್ಬೋದು. ಇನ್ನ ಇಲ್ಲಿ ನೀವು ನಕ್ಷತ್ರದ ಚಿಹ್ನೆಯನ್ನ ಕಾಣಬಹುದು. ನೋಡಿ, ಇಲ್ಲಿ ನಕ್ಷತ್ರದ ಚಿಹ್ನೆಯನ್ನ ಕಾಣಬಹುದು. ಈ ತರ ನಕ್ಷತ್ರದ ಚಿಹ್ನೆ ಇದ್ದಾಗ ವ್ಯಕ್ತಿ ತುಂಬಾ ಒಂದು ಬ್ಯೂಟಿ ಅಂದ್ರೆ ಸೌಂದರ್ಯದ ಬಗ್ಗೆ ಬಹಳಷ್ಟು ಕಾಳಜಿ ಇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ.
ಇದಲ್ಲದೆ ತುಂಬಾ ಅಡ್ಡದಡ್ಡಿ ರೇಖೆಗಳು ತುಂಬಾ ಇರೋದ್ರಿಂದ ಸಾಕಷ್ಟು ಕನ್ಫ್ಯೂಷನ್ ಇರುತ್ತೆ ಅವರ ಲೈಫಲ್ಲಿ. ಆ ಕನ್ಫ್ಯೂಷನ್ ಅನ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ಬೋದು. ಇನ್ನು ಬೆರಳಿನ ಒಂದು ಆಕಾರಕ್ಕೆ ಬಂದ್ರೆ ನೋಡಿ, ಇವರು ಕಿರುಬೆರಳು ಒಂದು ಥರ್ಡ್ ಪ್ಯಾಲೇಜ್ ರೀಚ್ ಆಗ್ತಾ ಇದೆ. ಮತ್ತೆ ಈ ಒಂದು ಸೂರ್ಯ ಬೆರಳು ಕಿರು ಒಂದು ಗುರು ಬೆರಳು ಸಮಾನವಾಗಿರುವಂತದ್ದು ತುಂಬಾ ರಾಜಯೋಗ ಅಂತ ಹೇಳ್ಬೋದು. ಅದು ತುಂಬಾ ಉತ್ತಮ. ಮತ್ತೆ ಹೆಬ್ಬೆರಳು ನೋಡಿ ತುಂಬಾ ಹೈಟ್ ಇರೋದನ್ನ ಕಾಣಿಸುತ್ತೆ. ತುಂಬಾ ಡಾಮಿನೇಟಿಂಗ್ ವ್ಯಕ್ತಿತ್ವ ಇರುವಂತದ್ದು, ಎಲ್ಲ ವಿಚಾರಗಳನ್ನು ಮುಂದಾಳ ಇರ್ತಾರೆ, ಮುಂದಾಳತ್ವ ವಹಿಸ್ತಾರೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇನ್ನು ಉಳಿದಂತೆ ನೋಡಿ, ಇದು ಅವರ ಒಂದು ಆತ್ಮವಿಶ್ವಾಸ ಸೂಚಿಸಿದ್ರೆ ಇದು ಅವರ ತಾರ್ಕಿಕ ಸಾಮರ್ಥ್ಯವನ್ನು ಸೂಚಿಸುತ್ತೆ. ಇದು ತುಂಬಾ ಒಂದು ಕಂಪ್ಯಾರಿಟಿವ್ಲಿ ಜಾಸ್ತಿ ಇರೋದ್ರಿಂದ ಬೇಗ ಕೆಲಸವನ್ನ ತುಂಬಾ ಫಾಸ್ಟ್ ಫಾಸ್ಟ್ ಆಗಿ ಮಾಡ್ಬೇಕು ಅಂತ ಹೋಗ್ತಾರೆ. ತಾರ್ಕಿಕವಾಗಿ ಬಹಳಷ್ಟು ಯೋಚನೆ ಮಾಡೋದಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ಈ ಒಂದು ಕೈ ನೋಡಿ, ನಿಮ್ಗೆ ಇದು ಸ್ವಲ್ಪ ಸ್ಕ್ವೇರಿಶ್ ತರ ರೆಕ್ಟಾಂಗಲ್ ಕಾಣಿಸ್ತದೆ. ಸ್ಕ್ವೇರಿಶ್ ಅಂತ ಹೇಳಕ್ಕಾಗಲ್ಲ, ರೆಕ್ಟಾಂಗಲ್ ಇದ್ರೆ ತುಂಬಾ ಮಾನಸಿಕ ಒಂದು ದೈಹಿಕ ಶ್ರಮಕ್ಕಿಂತ ಮಾನಸಿಕ ಶ್ರಮ ತುಂಬಾ ಜಾಸ್ತಿ ಇವರು ಪಡ್ತಾರೆ ಅಂತ ಹೇಳ್ಬೋದು. ಆ ಇಷ್ಟು ಹೇಳಿದ್ದಲ್ದೆ ನೋಡಿ, ಇನ್ನೂ ಒಂದು ಕೈಯನ್ನ ಇವರು ಇವರು ಬಲಗೈಯನ್ನ ಸಹ ಕಳಿಸಿದ್ದಾರೆ. ಸೊ ಬಲಗೈಯನ್ನ ನೋಡೋದಾದ್ರೆ ಆಕ್ಟಿವ್ ಹ್ಯಾಂಡ್ ಅಲ್ವಾ, ಸೊ ಬಲಗೈಯನ್ನ ನೋಡೋದಾದ್ರೆ ಹಾಗಾಗಿ ರೈಟ್ ಹ್ಯಾಂಡ್ ನೋಡೋಣ ಆಕ್ಟಿವ್ ಹ್ಯಾಂಡ್ ಇರೋದ್ರಿಂದ. ಸೊ ಇದು ನೋಡಿ ಜೀವನ ರೇಖೆ, ಇದರಲ್ಲೂ ಅಷ್ಟೇ ಜೀವನ ರೇಖೆ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿವರೆಗೂ ತುಂಬಾ ರಾಹು ರೇಖೆಗಳು ಕಟ್ ಮಾಡ್ತಿದ್ದೇವೆ. ಅಂದ್ರೆ ಮೂವತ್ನಾಲ್ಕು ಮೂವತ್ತೈದರವರೆಗೆ ತುಂಬಾ ರಿಸ್ಕ್ ಇದೆ ಇವರ ಲೈಫ್ ಅಂತ ಹೇಳ್ಬೋದು. ಆ ನಂತರ ನೋಡಿ ಭಾಗ್ಯ ರೇಖೆ, ಇದರಲ್ಲೂ ಅಷ್ಟೇ ಇಲ್ಲಿಂದ ಇಲ್ಲಿ ಒಂದು ಬರ್ತಾ ಇದೆ, ಮತ್ತೆ ಇಲ್ಲಿಂದ ಹೀಗೆ, ಮತ್ತೆ ಇಲ್ಲಿಂದ ಹೀಗೆ ಬರ್ತಾ ಇರೋದನ್ನ ಕಾಣಿಸುತ್ತೆ. ಅಂದ್ರೆ ಜೀವನದಲ್ಲಿ ಮೂರು ಸಾರಿ ಇವರು ಉದ್ಯೋಗವನ್ನ ಚೇಂಜ್ ಮಾಡ್ತಾರೆ. ಉದ್ಯೋಗ ಮಾಡ್ತಾ ಇದ್ರೆ ಮೂವತ್ತೈದರವರೆಗೆ ಒಂದು ಉದ್ಯೋಗ, ಮೂವತ್ತೈದರಿಂದ ಐವತ್ತೈದರವರೆಗೆ ಒಂದು ಉದ್ಯೋಗ, ಐವತ್ತೈದರ ನಂತರ ಮತ್ತೊಂದು ಅಂತ ಹೇಳ್ಬೋದು. ಇನ್ನ ಎಸ್ ಇಲ್ಲಿ ನೋಡಿ ಟ್ರಯಾಂಗಲ್ ಇರೋದನ್ನ ಕಾಣಿಸುತ್ತೆ, ಇಲ್ಲಿ ಒಂದು ಟ್ರಯಾಂಗಲ್ ಇರೋದನ್ನ ಕಾಣಿಸುತ್ತೆ. ಸೊ ತ್ರಿಭುಜ ಜೀವನ ಸಾಕಷ್ಟು ಉತ್ತಮವಾದಂತ ಫಲಗಳನ್ನ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಸೂರ್ಯ ರೇಖೆ ನೋಡಿ ತುಂಬಾ ಸ್ಟ್ರೈಟಿಶ್ ಆಗಿರುವಂತದನ್ನ ಕಾಣಿಸುತ್ತೆ. ಆ ಈ ಒಂದು ರೇಖೆ ಕಾಣಿಸ್ತಾ ಇದೆ, ಹೀಗೊಂದು ರೇಖೆ ಇದೆ, ಹೀಗೊಂದು ರೇಖೆ, ಮತ್ತೆ ಇಲ್ಲಿಂದ ಹೀಗೆ ಒಂದು ರೇಖೆ ಇರೋದನ್ನ ಕಾಣಿಸುತ್ತೆ. ಇದು ದೊಡ್ಡ ತ್ರಿಭುಜವನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಬೋದು. ಹ್ಮ್ ಇಲ್ಲಿ ತುಂಬಾ ಸೂಕ್ಷ್ಮ ನೋಡಿದ್ರೆ ಇಲ್ಲಿ ಒಂದು ಮೀನಿನ ಆಕೃತಿ ಸಹ ಕಾಣಿಸ್ತಾ ಇದೆ. ಇವರ ಲೈಫಲ್ಲಿ ಬಹಳಷ್ಟು ಹಣವನ್ನ ಮಾಡಿದ್ದಾರೆ, ಮುಂದೆ ಮಾಡ್ತಾರೆ ಅಂತಾನು ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ನೋಡಿ ಇಲ್ಲಿ ಅಗೇನು ಈ ಒಂದು ಹೆಡ್ಲೈನ್ ಮೇಲೆ ಬಹಳಷ್ಟು ಅಡ್ಡ ರೇಖೆಗಳಿರೋದನ್ನ ಕಾಣಿಸುತ್ತೆ. ತುಂಬಾ ಸ್ಟ್ರೆಸ್ ಫೀಲ್ ಆಗ್ತಾರೆ ಅವ್ರ ಲೈಫಲ್ಲಿ ಅಂತ ಹೇಳ್ಬೋದು. ಜಾಸ್ತಿ ಯೋಚನೆ ಮಾಡಿ ಒಂದು ಮೂಡನ್ನ ಹಾಳು ಮಾಡ್ಕೊಳ್ಳೋದು ಬೇಡ, ಆದಷ್ಟು ಮೆಡಿಟೇಷನ್ ಅನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ಬೋದು. ನೋಡಿ ಇಲ್ಲಿ ಗುರು ಪರ್ವತವರಿಗೆ ಹೃದಯ ರೇಖೆ, ಎಡಗೈಯಲ್ಲಿ ಹೃದಯ ರೇಖೆ ತುಂಬಾ ಒಂದು ಐಲ್ಯಾಂಡ್ ಅನ್ನ ಹೊಂದಿದೆ. ಬಲಗೈಯಲ್ಲಿ ಅಷ್ಟಾಗಿ ಐಲ್ಯಾಂಡ್ ಅಷ್ಟೊಂದಿಲ್ಲ. ಸೊ ಹಾಗಾಗಿ ಜೀವನದಲ್ಲಿ ಸ್ವಲ್ಪ ಭಾವನೆಗಳನ್ನ ಕಂಟ್ರೋಲ್ ಇಟ್ಕೊಳ್ಳೋದು ಕಲಿತಾರೆ. ಜಸ್ಟ್ ಗುರು ಬೆರಳು ನೋಡಿ ತುಂಬಾ ಎತ್ತರವಾಗಿರೋದನ್ನ ಕಾಣಿಸುತ್ತೆ. ಸೂರ್ಯ ಬೆರಳು ಚಿಕ್ಕದಾಗಿರೋದು ತುಂಬಾ ಆತ್ಮವಿಶ್ವಾಸ, ತುಂಬಾ ಒಂದು ಹ್ಮ್ ಸ್ವಾಭಿಮಾನಿಯಾಗಿರ್ತಾರೆ ಇವರು ಅಂತ ಹೇಳ್ಬೋದು. ಇನ್ನು ಕಿರುಬೆರಳು ಸ್ವಲ್ಪ ಶಾರ್ಟ್ ಆಗಿದೆ, ಸ್ವಲ್ಪ ಏನಾಗಿರ್ತಾರೆ ಇವರು ಇಂಟ್ರೋವರ್ಟ್ ಆಗಿರ್ತಾರೆ, ಅಂದ್ರೆ ಅಂತರ್ಮುಖಿ ಆಗಿರ್ತಾರೆ. ಯಾವುದೇ ವಿಚಾರವನ್ನ ಬೇಗ ಯಾರಿಗೂ ಹೇಳೋದಿಲ್ಲ ಅಂತ ಹೇಳ್ಬೋದು. ನೋಡಿ ಇದು ಹೆಬ್ಬೆರಳು ನೋಡಿ ಸ್ವಲ್ಪ ಶಾರ್ಟ್ ಆಗಿರೋ ತರ ಕಾಣಿಸುತ್ತೆ. ಅದು ಲೆಫ್ಟ್ ಹ್ಯಾಂಡ್ ಅಲ್ಲಿ ತುಂಬಾ ಹರಡ್ಕೊಂಡಿದ್ರಿಂದ ಅದರ ಹೈಟ್ ಗೊತ್ತಾಗ್ಲಿಲ್ಲ. ರೈಟ್ ಹ್ಯಾಂಡ್ ಅಲ್ಲಿ ನೋಡಿ ಇಷ್ಟಿದೆ. ಸ್ವಲ್ಪ ಅಷ್ಟು ಮುಂದಾಳತ್ವ ಇಲ್ಲ, ಸ್ವಲ್ಪ ಯಾವ್ದ್ರಲ್ಲೂ ಹಿಂದಿರ್ತಾರೆ. ಸೊ ಯಾವುದೇ ವಿಚಾರವನ್ನಾಗ್ಲಿ ಬೇರೆಯವರ ಸಲಹೆ ಸಹಾಯವನ್ನ ಕೇಳ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಇಷ್ಟು ವಿಚಾರವನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಹೆಚ್ಚಿನ ವಿವರಗಳು ಬೇಕಾದ ನಂಬರ್ಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋವನ್ನು ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Have a nice day.